Shravana ಮಾಸವು ನಮ್ಮ ಹಿಂದೂ ಧರ್ಮದಲ್ಲಿ ಅತ್ಯಂತ ಶ್ರೇಷ್ಠವಾದ ಮಾಸವಾಗಿದೆ. ಈ ಮಾಸದಲ್ಲಿ ಬರುವಂತಹ ಒಂದೊಂದು ಹಬ್ಬಕ್ಕೂ ತನ್ನದೇ ಆದ ವಿಶೇಷತೆಗಳಿವೆ. ಹಾಗೆಯೇ ಈ ಮಾಸದಲ್ಲಿ ಬರುವಂತಹ ಪ್ರತಿ ಶುಕ್ರವಾರಗಳು ಕೂಡ ಶಕ್ತಿಶಾಲಿಯಾಗಿವೆ. ಇಂತಹ ಶುಕ್ರವಾರಗಳಂದು ನೀವು ತಾಯಿ ಲಕ್ಷ್ಮೀದೇವಿಯನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸಿದರೆ ನಿಮ್ಮ ಜೀವನದ ಕಷ್ಟಗಳೆಲ್ಲವೂ ದೂರವಾಗಿ ಲಕ್ಷ್ಮೀದೇವಿಯ ಅನುಗ್ರಹವು ಲಭಿಸುತ್ತದೆ. ಈ ಶ್ರಾವಣ ಶುಕ್ರವಾರದ ದಿನದಂದು ಲಕ್ಷ್ಮೀದೇವಿಯನ್ನು ಆರಾಧಿಸುವುದರಿಂದ ತಾಯಿ ಲಕ್ಷ್ಮಿಯು ನಿಮ್ಮ ಪೂಜೆಯನ್ನು ಸ್ವೀಕರಿಸಿ ನಿಮ್ಮ ಮನೆಗೆ ಬಂದು ಶಾಶ್ವತವಾಗಿ ನೆಲೆಸುತ್ತಾಳೆ. ಅದಕ್ಕಾಗಿ ಪ್ರತಿ ಮಹಿಳೆಯರು ಈ ಶುಭ ದಿನಕ್ಕಾಗಿ ಕಾದಿರುತ್ತಾರೆ. ಹಾಗೆಯೇ ಈ ಪವಿತ್ರವಾದ ಶುಕ್ರವಾರದಂದು ಯಾವ ನಿಯಮಗಳನ್ನು ಪಾಲಿಸಿದರೆ ತಾಯಿ ಲಕ್ಷ್ಮೀದೇವಿಯು ಒಲಿಯುತ್ತಾಳೆ ಎಂದು ವಿವರವಾಗಿ ತಿಳಿಯೋಣ. ಶ್ರಾವಣ ಶುಕ್ರವಾರದ ದಿನದಂದು ಬೆಳಗ್ಗೆ ಬೇಗನೆ ಎದ್ದು ಮನೆಯ ಅಂಗಳವನ್ನು ಸ್ವಚ್ಛಗೊಳಿಸಿ ಹೊಸ್ತಿಲನ್ನು ನೀರಿನಿಂದ ತೊಳೆಯಿರಿ. ಹೊಸ್ತಿಲಿಗೆ ಅರಿಶಿಣವನ್ನು ಹಚ್ಚಿ. ನಿಮ್ಮ ಮನೆಯ ಹೊಸ್ತಿಲಿಗೆ ಮತ್ತು ಅಂಗಳದಲ್ಲಿ ಅರಿಶಿಣವು ಎದ್ದು ತೋರುವಂತೆ ಇರಬೇಕು. ನಂತರ ಹೊಸ್ತಿಲಿಗೆ ಕುಂಕುಮದ ಬೊಟ್ಟುಗಳನ್ನಿಡಿ, ಹೂಗಳಿಂದ ಅಲಂಕಾರ ಮಾಡಿ. ನಂತರ ಶ್ರದ್ಧೆಯಿಂದ ಅಂಗಳದಲ್ಲಿ ರಂಗೋಲಿಯನ್ನು ಹಾಕಿ. ಹೀಗೆ ಮಾಡಿ ತಾಯಿ ಮಹಾಲಕ್ಷ್ಮೀ ದೇವಿಯನ್ನು ನಿಮ್ಮ ಮನೆಗೆ ಸ್ವಾಗತಿಸಬೇಕು. ಈ ದಿನದಂದು ಪೂಜೆ ಮಾಡುವವರು ಕಡ್ಡಾಯವಾಗಿ ತಲೆ ಸ್ನಾನವನ್ನು ಮಾಡಲೇಬೇಕು ಮತ್ತು ಪೂಜೆ ಮಾಡುವವರು ಕೂಡ ಮಹಾಲಕ್ಷ್ಮೀ ದೇವಿಯ ರೂಪದಲ್ಲಿ ಶೃಂಗಾರಗೊಂಡಿರಬೇಕು. ಅಂದರೆ ಅಂಚು ಇರುವ ಸೀರೆಯನ್ನು ಉಟ್ಟು ಹೂವನ್ನು ಮುಡಿದು ಹಣೆಗೆ ಕುಂಕುಮ, ಕೆನ್ನೆಗೆ ಅರಿಶಿನವನ್ನು ಹಚ್ಚಿಕೊಂಡಿರಬೇಕು. ಕೈಗಳಿಗೆ ಬಳೆ ಮತ್ತು ಕಾಲ್ಗಳಿಗೆ ಗೆಜ್ಜೆಗಳನ್ನು ಧರಿಸಿರಬೇಕು. ಏಕೆಂದರೆ ಹೆಣ್ಣು ಮಕ್ಕಳನ್ನು ಲಕ್ಷ್ಮೀ ದೇವಿಯ ಸ್ವರೂಪವೆಂದು ಹೇಳಲಾಗುತ್ತದೆ. ಅದಕ್ಕಾಗಿ ಈ ದಿನದಂದು ನೀವು ಮಹಾಲಕ್ಷ್ಮಿಯ ರೂಪದಲ್ಲಿ ಅಲಂಕಾರಗೊಂಡಿರಬೇಕು. ಶ್ರಾವಣ ಶುಕ್ರವಾರದ ದಿನದಂದು ದೇವರ ಕೋಣೆಯಲ್ಲಿ ಅಕ್ಕಿ ಹಿಟ್ಟಿನಿಂದ ಲಕ್ಷ್ಮೀದೇವಿಗೆ ಪ್ರಿಯವಾದ ಅಷ್ಟದಳ ಪದ್ಮ ರಂಗೋಲಿಯನ್ನು ಹಾಕಿ ಒಂದು ಪೀಠವನ್ನು ಇಡಬೇಕು. ಅದರ ಮೇಲೆ ಲಕ್ಷ್ಮೀದೇವಿಯ ಫೋಟೋ ಅಥವಾ ವಿಗ್ರಹವನ್ನಿಟ್ಟು ಪೂಜಿಸಬೇಕು. ಲಕ್ಷ್ಮೀದೇವಿಯನ್ನು ಪೂಜಿಸುವಾಗ ಮಹಾಲಕ್ಷ್ಮೀ ದೇವಿಯ ಎಡಬಲಕ್ಕೆ ಎರಡು ಆನೆಗಳ ವಿಗ್ರಹವನ್ನಿಡಬೇಕು. ನಿಮ್ಮ ಮನೆಯಲ್ಲಿ ಆನೆಗಳ ಮೂರ್ತಿ ಇಲ್ಲದಿದ್ದರೆ ಕವಲೊಡೆದ ಎರಡು ಅರಿಶಿನದ ಕೊಂಬುಗಳನ್ನು ಇಡಿ. ಇದರಿಂದ ಒಳ್ಳೆಯ ಫಲಗಳು ಲಭಿಸುತ್ತವೆ ಎಂದು ಹೇಳಲಾಗುತ್ತದೆ. ಇನ್ನು ನಿಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿಯ ವಿಗ್ರಹವಿದ್ದರೆ ಶಂಖಜಲದಿಂದ ಅಭಿಷೇಕವನ್ನು ಮಾಡಬೇಕು. ನಂತರ ಶುದ್ಧವಾದ ಹಸಿ ಹಾಲಿನಿಂದ ಅಭಿಷೇಕವನ್ನು ಮಾಡಿ ನಂತರ ಲಕ್ಷ್ಮೀದೇವಿಯನ್ನು ಪೂಜಿಸಿದರೆ ತುಂಬಾ ಶುಭ ಫಲಗಳು ಪ್ರಾಪ್ತಿಯಾಗುತ್ತವೆ. ಇನ್ನು ಮಹಾಲಕ್ಷ್ಮೀ ದೇವಿಯ ಪೂಜೆ ಮಾಡುವಾಗ ಶ್ರೀ ಸೂಕ್ತಂ, ಲಕ್ಷ್ಮೀ ಅಷ್ಟೋತ್ತರಗಳನ್ನು ಪಠಿಸಿ. ಸಾಧ್ಯವಾದರೆ ವಿಷ್ಣು ಸಹಸ್ರನಾಮವನ್ನು ಸಹ ಪಠಿಸಬಹುದು. ಇದರಿಂದ ಲಕ್ಷ್ಮೀನಾರಾಯಣರಿಬ್ಬರ ಆಶೀರ್ವಾದವು ನಿಮಗೆ ಸಿಗುತ್ತದೆ.
ಈ ಶ್ರಾವಣ ಮಾಸದ ಶುಕ್ರವಾರದ ದಿನದಂದು ನಿಮ್ಮ ಮನೆಯ ಮುಖ್ಯದ್ವಾರದ ಮೇಲೆ ಅರಿಶಿನ ಮತ್ತು ಹಾಲಿನ ಮಿಶ್ರಣದಿಂದ ಕಳಶದ ಚಿತ್ರವನ್ನು ಬರೆಯಬೇಕು. ಈ ರೀತಿ ಕಳಶವನ್ನು ಬರೆದರೆ ಮಹಾಲಕ್ಷ್ಮೀ ದೇವಿಯು ನೇರವಾಗಿ ನಿಮ್ಮ ಮನೆಗೆ ಪ್ರವೇಶಿಸುತ್ತಾಳೆ. ಈ ಕಳಶದ ಜೊತೆಗೆ ಸ್ವಸ್ತಿಕ್ ಚಿಹ್ನೆಯನ್ನು ಸಹ ಬರೆಯಿರಿ. ಇದರಿಂದ ನಿಮ್ಮ ಮನಸ್ಸಿನ ಇಷ್ಟಾರ್ಥಗಳು ಈಡೇರುತ್ತವೆ ಹಾಗೂ ನಿಮ್ಮ ಮನೆಯು ಯಾವಾಗಲೂ ಧನಾತ್ಮಕ ಶಕ್ತಿಯಿಂದ ಕೂಡಿರುತ್ತದೆ. ಇದರಿಂದ ನಿಮ್ಮ ಮನೆಯ ನೆಗೆಟಿವ್ ಎನರ್ಜಿಯು ಬಿಟ್ಟು ಹೋಗುತ್ತದೆ. ಇನ್ನು ಈ ಶಕ್ತಿಶಾಲಿಯಾದ ಶುಕ್ರವಾರದ ದಿನದಂದು ಮಹಾಲಕ್ಷ್ಮೀ ದೇವಿಯ ಮುಂದೆ ಒಂದು ತಟ್ಟೆಯಲ್ಲಿ ನಿಮ್ಮ ಶಕ್ತಿಗೆ ಅನುಸಾರವಾಗಿ ಗಾಜಿನ ಬಳೆಗಳನ್ನು ಇಟ್ಟು ಪೂಜಿಸಬೇಕು. ನಂತರ ಆ ಬಳೆಗಳನ್ನು ನೀವು ಧರಿಸಿ ಮತ್ತು ನಿಮ್ಮ ಮನೆಗೆ ಬಂದಂತಹ ಮುತ್ತೈದೆಯರಿಗೂ ನೀಡಿ. ಹೀಗೆ ಮಾಡುವುದರಿಂದ ತಾಯಿ ಲಕ್ಷ್ಮಿಯು ನಿಮ್ಮನ್ನು ಸಂತೋಷದಿಂದ ಅನುಗ್ರಹಿಸುತ್ತಾಳೆ. ಇದರಿಂದ ಹಣಕಾಸಿನ ಸಮಸ್ಯೆಗಳೆಲ್ಲವೂ ಕಳೆದು ಹೋಗುತ್ತವೆ, ಅದೃಷ್ಟವು ಒಲಿದು ಬರುತ್ತದೆ ಎಂಬ ನಂಬಿಕೆ ಇದೆ. ಶ್ರಾವಣ ಶುಕ್ರವಾರದ ದಿನದಂದು ಅಮ್ಮನವರ ಪೂಜೆಯಲ್ಲಿ ಸುಗಂಧಯುಕ್ತವಾದ ಹೂಗಳನ್ನು ಅರ್ಪಿಸಬೇಕು. ತಾಯಿ ಲಕ್ಷ್ಮೀದೇವಿಗೆ ಅತ್ಯಂತ ಪ್ರಿಯವಾದ ಮಲ್ಲಿಗೆ, ಸಂಪಿಗೆ, ಗುಲಾಬಿ, ತಾವರೆ ಹೂಗಳಲ್ಲಿ ನಿಮಗೆ ಅನುಕೂಲವಾದ ಹೂಗಳನ್ನು ಅರ್ಪಿಸಿ. ಇದರಿಂದ ಲಕ್ಷ್ಮಿಯು ಬೇಗನೆ ಪ್ರಸನ್ನಳಾಗಿ ಸಂಪತ್ತನ್ನು ಕರುಣಿಸುತ್ತಾಳೆ. ಇದರಿಂದ ನಿಮ್ಮ ಕುಟುಂಬದ ಏಳಿಗೆಯಾಗುತ್ತದೆ. ಹಾಗೆಯೇ ತಾಯಿ ಮಹಾಲಕ್ಷ್ಮೀ ದೇವಿಗೆ ಪರಮಾನ್ನ, ಬೆಲ್ಲದ ಅನ್ನವನ್ನು ನೈವೇದ್ಯ ಮಾಡಿ. ಲಕ್ಷ್ಮಿಗೆ ಪ್ರಿಯವಾದ ಮೊಸರನ್ನ ಮತ್ತು ಹೆಸರುಬೇಳೆಯ ಕೋಸಂಬರಿಯನ್ನು ಸಹ ತಪ್ಪದೆ ನೈವೇದ್ಯ ಮಾಡಬೇಕು. ಮೊಸರನ್ನ ಮತ್ತು ಕೋಸಂಬರಿಗೆ ದಾಳಿಂಬೆ ಹಣ್ಣನ್ನು ಸೇರಿಸಿದರೆ ಅದು ಇನ್ನಷ್ಟು ಶುಭ ಎಂದು ಹೇಳಲಾಗುತ್ತದೆ. ಇನ್ನು ಈ ಶ್ರಾವಣ ಶುಕ್ರವಾರದಂದು ಲಕ್ಷ್ಮೀದೇವಿ ವಿಷ್ಣುವಿನ ಜೊತೆಗೆ ತುಳಸಿಯನ್ನು ಸಹ ಪೂಜಿಸಬೇಕು. ಈ ಶುಭ ದಿನದಂದು ಒಂದು ತಾಮ್ರದ ಪಾತ್ರೆಯಲ್ಲಿ ಅರಿಶಿನ ಮಿಶ್ರಿತವಾದ ನೀರನ್ನು ತೆಗೆದುಕೊಂಡು ತುಳಸಿಗೆ ಅರ್ಪಿಸಬೇಕು ಹಾಗೂ ಸಂಜೆಯ ಸಮಯದಲ್ಲಿ ಎರಡು ತುಪ್ಪದ ದೀಪಗಳನ್ನು ಬೆಳಗಿಸಬೇಕು. ಹೀಗೆ ಮಾಡುವುದರಿಂದ ತುಳಸಿ ಮಾತೆಯು ನಿಮ್ಮನ್ನು ಅನುಗ್ರಹಿಸುತ್ತಾಳೆ, ಜೊತೆಗೆ ನಿಮ್ಮ ಮನೆಯನ್ನು ಸಹ ರಕ್ಷಿಸುತ್ತಾಳೆ. ಹಾಗೆಯೇ ಸಂಜೆಯ ಸಮಯದಲ್ಲಿ ಲಕ್ಷ್ಮೀದೇವಿಯನ್ನು ಪೂಜಿಸುವಾಗ ಪಂಚಮುಖಿ ದೀಪವನ್ನು ಬೆಳಗಿಸುವುದು ಅತ್ಯಂತ ಶುಭಕರ. ಇದು ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡಿ ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ನಿಮಗೆ ಪಂಚಮುಖಿ ದೀಪವನ್ನು ಬೆಳಗಿಸಲು ಸಾಧ್ಯವಾಗದಿದ್ದರೆ ತುಪ್ಪದ ದೀಪಗಳ ಕೆಳಗೆ ಎರಡು ವೀಳ್ಯದೆಲೆಯನ್ನಿಟ್ಟು ಅದರ ಮೇಲೆ ದೀಪಗಳನ್ನಿಟ್ಟು ಬೆಳಗಿಸಿ. ಇದರಿಂದ ತಾಯಿ ಪ್ರಸನ್ನಳಾಗಿ ಶೀಘ್ರದಲ್ಲಿಯೇ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾಳೆ. ಇನ್ನು ಈ ಶ್ರಾವಣ ಶುಕ್ರವಾರದ ದಿನದಂದು ಗೋವುಗಳನ್ನು ಪೂಜಿಸಿ ಹಸಿಮೇವು, ಬೇಳೆಕಾಳುಗಳು ಮತ್ತು ಬೆಲ್ಲವನ್ನು ತಿನ್ನಿಸಿ. ಇದರಿಂದ ಲಕ್ಷ್ಮೀದೇವಿಯ ಆಶೀರ್ವಾದವು ದೊರೆಯುತ್ತದೆ ಹಾಗೂ ಮುಕ್ಕೋಟಿ ದೇವರುಗಳ ಅನುಗ್ರಹವು ನಿಮ್ಮ ಮೇಲಿರುತ್ತದೆ. ಇದು ಮನೆಯಲ್ಲಿನ ಹಣಕಾಸಿನ ತೊಂದರೆಗಳನ್ನು ನಿವಾರಿಸಿ ಸಂಪತ್ತಿನ ಹರಿವನ್ನು ಹೆಚ್ಚಿಸುತ್ತದೆ. ಈ ರೀತಿಯ ಗೋಸೇವೆಯು ಅತ್ಯಂತ ಶುಭವನ್ನು ತರುತ್ತದೆ.
ಹೀಗೆ ಈ ಶುಕ್ರವಾರದ ದಿನದಂದು ಅಮ್ಮನವರನ್ನು ಭಕ್ತಿ ಶ್ರದ್ಧೆಯಿಂದ ಪೂಜಿಸಿ ಆರಾಧಿಸಿದರೆ ಸಂಪತ್ತು, ಯಶಸ್ಸು ವೃದ್ಧಿಸುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.